ಸಿ ಎಮ್ ಅದು ನಮ್ಮ ತಾಲೂಕಿನ ಕೆಲವು ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಮತ್ತು ನಮ್ಮ ಸಾಗರ ತಾಲೂಕನ್ನು ಜಿಲ್ಲೆಯಾಗಿ ಮಾಡಬೇಕು ಅನ್ನೋದು ನಮ್ಮದೊಂದು ಕನಸಿತ್ತು. ಹಿಂದೆ ಶಿಕಾರಿಪುರ ಮಾಡಬೇಕಂತ ಯಡಿಯೂರಪ್ಪನವ್ರು ಏನು ಹೊರಟಿದ್ರು, ಸಾಗರ ಹೆಡ್ ಕ್ವಾರ್ಟರ್ಸ್ ಆಗಿದ್ದರಿಂದ ಸಾಗರದ ಎಲ್ಲ ವ್ಯವಸ್ಥೆ ಇರೋದ್ರಿಂದ ಜಿಲ್ಲೆ ಮಾಡೋದಾದರೆ ಸಮ ನಮ್ಮ ಸಾಗರ ತಾಲೂಕನ್ನು ಮಾಡಬೇಕು ಅಂತ ಹೇಳಿ ಹಿಂದೆನೂ ಲೆಟ್ರ್ ಕೊಟ್ಟಿದ್ದೆ. ಮತ್ತೀಗ ಅವ್ರ ಬಗ್ಗೆ ಅದ್ರ ಬಗ್ಗೆ ಪ್ರಸ್ತಾಪನೆ ಮಾಡಲಿಕ್ಕೆ ಬಂದಿದ್ದೇನೆ. ಆ ನಂತರ ಅವ್ರು ಹೇಳಿದರು ಈಗ ಸದ್ಯಕ್ಕೆ ಯಾವುದು ಆ ಥರ ಇಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ
ಸಚಿವ ಸ್ಥಾನದ ಪುನರ್ ಪುನರ್ರಚನೆ ಆಗ್ಬೇಕು ಅಂತಂದೇಳಿ ಎಲ್ಲ ಒತ್ತಾಯಗಳು ಬಂದಿದೆ. ಈ ರೀತಿ ತಾವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದೀರಿ, ಅದನ್ನೇನಾರು ಮಾತಾಡಿದ್ರ ಸರ್?
ನೋಡಿ, ಸಚಿವ ಸ್ಥಾನನ ಈಗಾಗಲೇ ಈಗಾಗಲೇ ಒಂದು ಸೃಷ್ಟಿ ಆಗ್ತಾ ಇದೆ, ರಾಜ್ಯದಲ್ಲಿ ಸುದ್ದಿಗಳಾಗ್ತಾ ಇದೆ. ಇದನ್ನು ಹೈಕಮಾಂಡು ಮತ್ತು ರಾಜ್ಯದ ನಾಯಕರುಗಳು ತೀರ್ಮಾನ ಮಾಡ್ತಾರೆ. ಅದರಿಂದ ನಾವು ಯಾವುದೇ ಗೊಂದಲ ಮಾಡಲಿಕ್ಕೆ ಹೋಗೋದಿಲ್ಲ. ಸಚಿವ ಸ್ಥಾನಕ್ಕೆ ಬೇಕು ಅನ್ನೋದ್ರಲ್ಲಿ ನಾನು ಒಬ್ಬ ಆಕಾಂಕ್ಷಿ ಇದ್ದೀನಿ, ಅದರಲ್ಲಿ ಎರಡು ಮಾತಿಲ್ಲ. ನಾನೇನು ಸನ್ಯಾಸಿ ಅಲ್ಲ. ಅದರಿಂದ ಮೂರು ಸರಿ ಎಮ್ ಎಲ್ ಎ ಆಗಿರುವಂಥದ್ದು ಒಬ್ಬ ಸೀನಿಯರ್ ಎಮ್ ಎಲ್ ಎ ಇದ್ದೀನಿ. ಹಾಗಾಗಿ ಸಚಿವ ಸ್ಥಾನದ ಆಕಾಂಕ್ಷಿ ಅಂತ ನಾನು ಇದ್ದೀನಿ ಬಿಟ್ಟರೆ ಯಾವುದೇ ಗೊಂದಲ ಮಾಡುವಂಥದ್ದು ಏನೂ ಇಲ್ಲ. ಅವರ ನಿರ್ಧಾರ, ಅವರ ಕೊಡುವಂಥ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ತೀವಿ.
ಅಲ್ಲ, ಈಗ ಸಿ ಎಂ ಮತ್ತೆ ಅವ್ರನ್ನ ಹೈಕಮಾಂಡ್ ನ ಭೇಟಿ ಮಾಡಿ ಹೇಳುವಂತದ್ದು, ಅವ್ರ ಗಮನಕ್ಕೆ ತರುವಂತದ್ದು ಏನಾರು ಮಾಡಿದ್ರ ಸರ್?
ಎಲ್ಲ ಎಲ್ಲ ಮಾಡಿದ್ವಿ, ಸಿ ಎಮ್ ಅವರು ಮಾತಾಡಿದ್ದೀವಿ, ಹೈಕಮಾಂಡ್ ಗಮನಕ್ಕೂ ತಂದಿದ್ದೀವಿ. ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿರೋದು. ಹಾಗಾಗಿ ಕೊಟ್ಟಿಲ್ಲ ಅಂತೇಳಿ ಯಾವುದೇ ಗೊಂದಲ ಮಾಡುವಂಥ ಸೃಷ್ಟಿ ಮಾಡುವಂಥದ್ದು ಯಾವುದೂ ಇಲ್ಲ. ಇದು ಪಕ್ಷಕ್ಕಾಗಿ ನಿಷ್ಠೆಯಾಗಿ ಇರ್ತೀವಿ.
ಈಗ ಆರ್ ಎಸ್ ಎಸ್ ಕಾರ್ಯಚಟುವಟಿಕೆಗಳಿಗೆ ನಿಷೇಧ ಮಾಡ್ಬೇಕಂತ ಪ್ರಿಯಾಂಕ್ ಖರ್ಗೆ ಅವರು ಪತ್ರ ಬರೆದಿದ್ರು.
ಹ್ಞೂ
ಈಗ ಪ್ರಿಯಾಂಕ್ ಖರ್ಗೆ ಅವರೇ ಈಗ ಪೋಸ್ಟ್ ಮಾಡಿದ್ದಾರೆ, ನನಗೆ ಬೆದರಿಕೆ ಕರೆಗಳು ಬರ್ತಾ ಇದಾವೆ ಅಂತಂದೇಳಿ.
ಹ್ಞೂ ನೋಡಿ, ಇವತ್ತು ಆರ್ ಎಸ್ ಎಸ್ ಇರ್ಬೋದು, ಇನ್ನೊಂದು ಇರ್ಬೋದು, ಅವರು ಪ್ರಿಯಾಂಕ ಖರ್ಗೆ ಅವ್ರು ಕೊಟ್ಟಿರೋದು ಅವ್ರ ವೈಯಕ್ತಿಕ, ಅವ್ರ ಮಂತ್ರಿಗಳಾಗಿ ಅವ್ರು ಕೊಟ್ಟಿದ್ದಾರೆ, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಇವತ್ತು ಅದು ಹಿಂದಿಂದ ಆರ್ ಎಸ್ ಎಸ್ ಅವರು ಅವರ ತತ್ವ ಸಿದ್ಧಾಂತ ಇದರಲ್ಲಿ ಬಂದಿದ್ದಾರೆ. ಇತ್ತೀಚೆಗೆ ಅವ್ರು ನೋಡೋ ಗೊಂದಲಗಳನ್ನು ಸೃಷ್ಟಿ ಮಾಡ್ಕೊಂಡು ಹೋಗುವಂಥದ್ದು ಬಿಡಬೇಕು. ನಾನು ಹೇಳೋದಿಷ್ಟೇ, ಹೆದರಿಕೆ ಕೊಡೋಕೆ ಬೆದರಿಕೆ ಕೊಡುವಂಥ ಇವತ್ತು ಭಾಳ ಸಹಜವಾಗಿ ಇದ್ದೇ ಇರುತ್ತೆ. ಇವತ್ತು ಯಾವುದೇ ವ್ಯಕ್ತಿಗಳಿರ್ಬೋದು, ಯಾವುದೇ ಧರ್ಮ ಇರ್ಬೋದು, ಇವೆಲ್ಲ ಇರುತ್ತೆ, ಅವೆಲ್ಲ ಬಿಡಬೇಕು. ರಾಜ್ಯದಲ್ಲಿ ಸರಿಯಾದ ರೀತಿಯಲ್ಲಿ ಎಲ್ಲ ಧರ್ಮವನ್ನು ತೆಗೆದುಕೊಳ್ಳುವ ರೀತಿ ತೆಗೆದುಕೊಂಡು ಹೋಗೋದು ನಮ್ಮೆಲ್ಲರ ಸರ್ಕಾರದ ಆದ್ಯತೆ ಇರುತ್ತೆ. ಇರಲಿ ಬಿಡಿ, ಆರ್ ಎಸ್ ಎಸ್ ಅವರೆಲ್ಲ ಯಾರ್ಯಾರೋ ಒಬ್ಬರು ಬೆದರಿಕೆ ಕೊಟ್ಟರೆ ಪ್ರಿಯಾಂಕ ಖರ್ಗೆ ಅವ್ರು ಹೆದರ್ಕೊಳ್ಳುವಂಥದ್ದು ಏನು ಇಲ್ಲ. ಯಾಕಂದರೆ ರಾಜ್ಯ ಸರ್ಕಾರ ನಮ್ಮದೇ ಇದೆ. ಯಾರು ಹೆದರಿಕೆ ಬೆದರಿಕೆ ಹಾಕಿದ್ದಾರೆ ಅವ್ರನ್ನ ಒದ್ದು ಒಳ ಹಾಕುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು.
ಸರ್, ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನು ಸರ್? ಕಾರ್ಯಚಟುವಟಿಕೆಗಳಿಗೆ ನಿಷೇಧ ಇರಬೇಕು ವೈಯಕ್ತಿಕ ಅಭಿಪ್ರಾಯ.
ನೋಡಿ, ಹಿಂದಿಂದಲೂ ಮಾಡ್ಕೊ ಬಂದಿದ್ದಾರೆ ಅವರು, ಅದ್ರ ಬಗ್ಗೆ ನನಗೇನು ಇದಿಲ್ಲ. ನಾವು ಯಾವತ್ತೂ ಅದ್ರ ಬಗ್ಗೆ ಗೊಂದಲ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆದರೆ ಅವರು ಅತಿರೇಕವಾಗಿ ಮಾಡುವಂಥದ್ದು ಬಿಡಬೇಕು. ಆದರೆ ಏನು ಹಿಂದೆ ಮಾಡ್ಕೊ ಬಂದಿದ್ರೆ ಅದು ಮಾಡಬೇಕು. ಹಿಂದೆ ಆರ್ ಎಸ್ ಎಸ್ ಅವ್ರು ಮಾತ್ರ ಅದು ಏನು ಪ್ಯಾಂಟು ಚಡ್ಡಿ ಹಾಕೊಂಡು ಓಡಾಡ್ತಿದ್ರು. ಆದರೆ ಇತ್ತೀಚೆಗೆ ಏನಾಗಿದ್ರೆ bjp ಕಾರ್ಯಕರ್ತರು ಅವ್ರು ಹಾಕ್ಸ್ಕೊಂಡು ಓಡಾಡ್ತಾ ಇದ್ದಾರೆ, ಬಿಟ್ಟರೆ ಬೇರೆ ಏನಿಲ್ಲ. ಅದೇನು ಮೇಲಕ್ಕೆ ದೊಡ್ಡ ಮಟ್ಟದ ಬೆಳೆದದಲ್ಲ. ಆದರೆ ಗೊಂದಲ ಸೃಷ್ಟಿ ಮಾಡೋದು ಬೇಡ ಅನಿಸ್ತದೆ ನನ್ನ ಲೆಕ್ಕ.
ಅಲ್ಲ, ಈಗ ಅನುಮತಿನೇ ತಗೊಳ್ಬೇಕು, ತಗೊಳ್ಳೋದು ಕಡ್ಡಾಯ ಮಾಡಿದ್ದಾರೆ.
ನೋಡಿ, ಅಲ್ಲ ನೋಡಿ, ಯಾವುದೇ ಕಾರ್ಯಕ್ರಮ ಮಾಡೋಕೆ ನೀವು ಅನುಮತಿ ಬೇಡವಾ? ಹಾಗೆ ಮಾಡ್ತೀರಾ ನೀವು? ಮಾಡೋಕ್ಕಾಗೋದಲ್ಲ. ಯಾವುದೇ ತಾಲೂಕಲ್ಲಿ ಜಿಲ್ಲೆಯಲ್ಲಿ ಇರ್ಬೋದು, ಯಾವುದೇ ಸಭೆ ಮಾಡಬೇಕಾದ್ರೆ, ಎಂಥದೇ ಕಾರ್ಯಕ್ರಮ ಮಾಡಬೇಕಾದ್ರೆ ಪೊಲೀಸ್ ಅನುಮತಿ ತಗೊಳ್ಳೇಬೇಕಲ್ಲ. ಅದಲ್ಲ, ಅದು ತಗೊಳ್ಳೋದು ಎಲ್ಲ ಎಲ್ಲರಿಗೂ ಅಷ್ಟೇ. ಗಣಪತಿ ಹಬ್ಬಕ್ಕೆ ಅನುಮತಿ ತಗೊಳ್ತೀರಿ, ಹಾಗೆ ಆರ್ ಎಸ್ ಎಸ್ಗೆ ಅನುಮತಿ ಕೊಡಬಾರ್ದು, ಅದು ತಗೊಳ್ಬೇಕು. ಯಾವುದೇ ಕಾರ್ಯ ಮಾಡಿದ್ರು ಯಾರೇ ಮಾಡಿದ್ರು ಸಹ ಅನುಮತಿ ತಗೊಂಡು ಮಾಡೋದು ಒಳ್ಳೇದು, ಅದೇನು ತಪ್ಪಿಲ್ಲ ಅದು. ಯಾಕಂದ್ರೆ ರಕ್ಷಣೆ ಕೊಡಬೇಕಲ್ಲ, ಅಲ್ಲಿ ರಕ್ಷಣೆ ಕೊಡುವಂಥದ್ದು ಬೇಕಾಗುತ್ತಲ್ಲ, ಅದಕ್ಕೆ ಅನುಮತಿ ತಗೊಳ್ಳೋದು ಒಳ್ಳೇದು ಅಂತ ಅವ್ರು ಹೇಳಿದ್ರು.
ಈಗ ಈಗ ಎಷ್ಟೆಲ್ಲ ಗೊಂದಲ ಆಗ್ತಾ ಇದೆಯಲ್ಲ ಸರ್, ತಾವೇನಂತೀರಿ?
ನೋಡಿ, ಗೊಂದಲಗಳು ಸಹಜ. ಬಿ ಜೆ ಪಿಯವರು ಆರ್ ಎಸ್ ಎಸ್ ಅವರು ಗೊಂದಲ ಮಾಡೋದು ಸಹಜ ಇರುತ್ತೆ, ಇದೆಲ್ಲ ಸಹಜವಾಗಿರುತ್ತೆ. ಆ ಗೊಂದಲಗಳನ್ನು ಮೆಟ್ಟಿ ನಿಲ್ಲುವ ಕೆಲಸದಲ್ಲಿ ಮಾಡಬೇಕು. ನಮ್ಮಲ್ಲೂ ಆ ಥರ ಗೊಂದಲ ಆಗೋದು ಬೇಡ. ಪರ್ಮಿಷನ್ ತಗೋಬೇಕಂತ ಇದ್ದರೆ ಅದು ತಗೊಳ್ಳೋದು ಒಳ್ಳೇದು, ಮತ್ತು ಬೇರೆ ಯಾವುದೇ ಸಮಸ್ಯೆ ಮಾಡೋದು ಬೇಡ ಅನಿಸ್ತದೆ ನನ್ನ. Thank you.